Lok Sabha ಚುನಾವಣಾ ರಣಕಣ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಇದರ ನಡುವೆ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಜನ ಮನ್ನಣೆ ಪಡೆದಿದ್ದಂತಹ ಬೆಂಗಳೂರು ನಿವಾಸಿ ಹಾಗೂ ಆಂಧ್ರ ಪ್ರದೇಶದಲ್ಲಿ ಹಿಂದೂಪುರದಲ್ಲಿ ನಂಟನ್ನ ಬೆಳೆಸಿಕೊಂಡಿದ್ದ ಮಹೇಂದ್ರನಾಥ್ ಶರ್ಮಾ ಅನ್ನುವರಿಗೆ ಬಿಗ್ ಆಫರ್ ಒಂದು ಸಿಕ್ಕಿದೆ. ಪ್ರಸಕ್ತ ರಾಜಕೀಯ ಸನ್ನಿವೇಶದಲ್ಲಿ ಡಾಕ್ಟರ್ ಮಹೇಂದ್ರನಾಥ್ ಶರ್ಮಾರವರಿಗೆ ಟಿಡಿಪಿ ಪಾರ್ಟಿಯ ರಾಜ್ಯಸಭಾ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಟಿಡಿಪಿಯ ರವೀಂದ್ರ ಕುಮಾರ್ ಅವರ ಸ್ಥಾನ ಇದೆ ಏಪ್ರಿಲ್ 24ರಂದು ಖಾಲಿಯಾಗ್ತಾ ಇದ್ದು, hindupur ಕ್ಷೇತ್ರದ ರಾಜ್ಯಸಭಾ ಸ್ಥಾನಕ್ಕೆ ಡಾಕ್ಟರ್ ಮಹೇಂದ್ರನಾಥ್ ಶರ್ಮಾ ನೇರವಾಗಿ ನಾಮಿನೇಟ್ ಆಗಿದ್ದಾರೆ. hindupur MLA Nandamuri Balakrishna ಕೂಡ ಬೆಂಬಲ ಸೂಚಿಸಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ದೆಹಲಿಯ ಪಕ್ಷದ ವಕ್ತಾರ ಹಿರಿಯ IAS ಅಧಿಕಾರಿ ಜಸ್ಪಾಲ್ ಸಿಂಗ್ ಇತ್ತೀಚೆಗೆ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು. ಈಗ ಕಾಂಗ್ರೆಸ್ ಹಾಗೂ TDP ಅಲಯನ್ಸ್ ಏನಿತ್ತು ಮುಂದೆ ಹಿಂದೂಪುರದಲ್ಲಿ ರವೀಂದ್ರ ಕುಮಾರ್ ಅನ್ನೋರು MP Rajya Sabha ಇದ್ದರು. ಅವರ ಸ್ಥಾನ ಏಪ್ರಿಲ್ 24ಕ್ಕೆ ವೆಕೆಟ್ ಆಗ್ತಿರೋದ್ ಕಾರಣ ನನ್ನನ್ನು ಡೈರೆಕ್ಟ್ ಆಗಿ ನಾಮಿನೇಟ್ ಮಾಡಲಾಗಿದೆ MP ರಾಜ್ಯಸಭಾಗೆ ಆಂಧ್ರ ಪ್ರದೇಶದಿಂದ. ಮುಖ್ಯ ವಕ್ತಾರರಾದಂತಹ ಸುಶೀಲ್ ಕುಮಾರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.